ನಮಸ್ಕಾರ ವೀಕ್ಷಕರೇ, ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಬಹು ಚರ್ಚಿತ ವಿಷಯವಾಗಿದೆ. ಕಾರಣ, ಇದೇ ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನದಿಂದ ಹೊರಟಂತಹ ವಿಮಾನ ಅತ್ಯಂತ ದೊಡ್ಡ ದುರಂತಕ್ಕೆ ಸಾಕ್ಷಿಯಾಗಿ ಹೋಗಿದೆ. ಆದ್ರೆ ಇಲ್ಲಿ ಹಲವಾರು ಬಾರಿ ಹಲವಾರು ರೀತಿಯ ಘಟನೆಗಳು ನಡೆದಿದೆ. ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಅಪಸ್ವರಗಳು ಕೂಡ ಇದೆ. ಹಾಗಾದ್ರೆ ಇದು ಮೊದಲ ಘಟನೆನಾ ಆ ವಿಮಾನ ನಿಲ್ದಾಣದಲ್ಲಿ, ಅಥವಾ ಅದರ ಮೇಲೆ ಇರುವಂತಹ ಆರೋಪಗಳೇನು, ಈ ಹಿಂದೆ ಯಾವೆಲ್ಲ ಘಟನೆಗಳು ಈ ಏರ್ಪೋರ್ಟ್ ನಲ್ಲಿ ನಡೆದಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ದೇಶದ ಇತಿಹಾಸದಲ್ಲಿ ಎಂದೂ ಕೂಡ ಯಾರು ಮರೆಯೋದಕ್ಕೆ ಸಾಧ್ಯ ಆಗದೆ ಇರುವಂತಹ ಅತ್ಯಂತ ದೊಡ್ಡ ವಿಮಾನ ದುರಂತ ಸಂಭವಿಸಿಬಿಟ್ಟಿದೆ. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಗಳು ಆಗ್ತಾನೆ ಇದೆ ಈ ದುರಂತಕ್ಕೆ ಸಂಬಂಧಪಟ್ಟಂತೆ. ಇದರ ಮಧ್ಯದಲ್ಲಿ ಈ ದುರಂತ ಆಯ್ತಲ್ಲ, ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಲ್ಲಿಂದ ಟೇಕ್ ಆಫ್ ಆಗಿರುವಂತಹ ಏರ್ ಇಂಡಿಯಾ 171 ಬೋಯಿಂಗ್ 787 ವಿಮಾನ ಈ ರೀತಿ ದುರಂತ ಅಂತ್ಯ ಕಂಡಿರೋದ್ರಿಂದ ಈಗ ಆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಇದು ಮೊದಲ ಘಟನೆಯಲ್ಲ, ಈ ಹಿಂದೆ ಹಲವಾರು ರೀತಿಯ ಘಟನೆಗಳಿಗೆ ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಾಕ್ಷಿಯಾಗಿ ಹೋಗಿದೆ. ಪ್ರಮುಖವಾಗಿ ಗುಜರಾತ್ನ ಅಹಮದಾಬಾದ್ ಸಿಟಿಯಲ್ಲೇ ಇರುವಂತಹ ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಗ್ಗೆ ಎದ್ದಿರುವಂತಹ ಅಪಸ್ವರ ಏನು, ಯಾವೆಲ್ಲ ಘಟನೆಗಳಿಗೆ ಈ ಏರ್ಪೋರ್ಟ್ ಸಾಕ್ಷಿಯಾಗಿದೆ, ಈ ಹಿಂದೆ ಹಲವಾರು ರೀತಿಯ ಅವಘಡಗಳು ಜಸ್ಟ್ ಮಿಸ್ ಆಗಿದ್ದು ಹೇಗೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಕೊನೆ ತನಕ ಮಿಸ್ ಮಾಡದೆ ವಿಡಿಯೋ ನೋಡಿ. ಗುಜರಾತ್ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಹಲವಾರು ರೀತಿಯ ವಿರೋಧಗಳಿಗೆ ಕಾರಣ ಆಗಿದೆ, ಹಲವಾರು ರೀತಿಯ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಎಚ್ಚೆತ್ತುಕೊಳ್ಳದೆ ಇರೋದ್ರಿಂದಲೇ ಅತ್ಯಂತ ದೊಡ್ಡ ದುರಂತ ಸಂಭವಿಸಿಬಿಡ್ತಾ ಅಲ್ಲೇ ಅನ್ನುವಂತಹ ವಿಚಾರಗಳು ಸದ್ಯ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಪ್ರಮುಖವಾಗಿ ಆ ಏರ್ಪೋರ್ಟ್ ನಲ್ಲಿ ಈ ಹಿಂದೆ ಆಗಿರುವಂತಹ ಘಟನೆಗಳೇನು, ಯಾಕಾಗಿ ಅಪಸ್ವರ ಕೇಳೋದಕ್ಕೆ ಸಿಗ್ತಾ ಇದೆ, ಎಕ್ಸಾಕ್ಟ್ಲಿ ಹೇಗೆ ನಿಯಮಗಳು ಹೇಗಿರ್ಬೇಕು, ಒಂದು ಏರ್ಪೋರ್ಟ್ ಇರಬೇಕಾದಂತ ಜಾಗ ಇರಬಹುದು, ಒಂದಷ್ಟು ನಿಯಮಗಳು ಅದೆಲ್ಲವನ್ನ ಮೀರಿ ಈ ಏರ್ಪೋರ್ಟ್ ಅನ್ನ ನಿರ್ಮಿಸಲಾಗಿದೆಯಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ಗಮನಿಸ್ತಾ ಹೋಗೋಣ. ಅಹಮದಾಬಾದ್ ವಿಮಾನ ನಿಲ್ದಾಣ ನಿಜಕ್ಕೂ ಸರಿಯಾಗಿದೆಯಾ ಅನ್ನೋದು $1 ಮಿಲಿಯನ್ ಪ್ರಶ್ನೆ ಈ ಕ್ಷಣಕ್ಕೂ ಕೂಡ. ಕಾರಣ, 1937ರಲ್ಲಿ ಮೊದಲು ಈ ವಿಮಾನ ನಿಲ್ದಾಣವನ್ನ ಕಟ್ಟಲಾಗುತ್ತೆ, ಅಂದ್ರೆ ಆರಂಭವಾಗುತ್ತೆ. 1991ರಿಂದ ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟ ಕೂಡ ಪ್ರಾರಂಭ ಆಗುತ್ತೆ. ಈ ಹಿಂದೆ ಹಲವಾರು ರೀತಿಯ ಘಟನೆಗಳು ಇದೇ ಏರ್ಪೋರ್ಟ್ ನಲ್ಲಿ ನಡೆದು ಹೋಗುತ್ತೆ. ಅಂದ್ರೆ ಇದು ಜಸ್ಟ್ ವಿಮಾನ ದುರಂತ ಮಾತ್ರನಾ, ಫಸ್ಟ್ ಘಟನೆನಾ, ಅಂದ್ರೆ ಈ ಹಿಂದೆ ಆಗುವಂತಹ ಅವಘಡಗಳು ಜಸ್ಟ್ ಮಿಸ್ ಆಗಿರೋದು ಅದ್ ಹೇಗಿದೆ ಅನ್ನೋದನ್ನ ಕೂಡ ಗಮನಿಸ್ಬಿಡೋಣ.
2018ರಲ್ಲಿ ಬಿಡಾಡಿ ಹಸು ರನ್ವೇಗೆ ನುಗ್ಗು ಬರುತ್ತೆ. ಆಗ ವಿಮಾನ ಅಪಘಾತ ಕೊಂಚದ್ರಲ್ಲೇ ಕೂದಲೆಳೆಯ ಅಂತರದಲ್ಲಿ ಮಿಸ್ ಆಗುತ್ತೆ. ಆಗಲೇ ಅತಿ ದೊಡ್ಡ ಅವಘಡ ಆಗಬೇಕಾಗಿತ್ತು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಜಸ್ಟ್ ಮಿಸ್ ಆಗಿರೋದಷ್ಟೇ, ದಯವಿಟ್ಟು ಅಲರ್ಟ್ ಆಗಿ ಅಂತ ಆಗಲೇ ಹೇಳಿದ್ರಂತೆ ಕೆಲವರು. ಯಾಕಂದ್ರೆ ಅಲ್ಲಿ ಡೊಮೆಸ್ಟಿಕ್ ಟರ್ಮಿನಲ್ ಬಗ್ಗೆ ಸಾಕಷ್ಟು ಆರೋಪಗಳು ಕೂಡ ಇದೆ. ಜನಸಂದಣಿ ಕಾರಣ ಸರಿಯಾಗಿ ಸೆಕ್ಯೂರಿಟಿ ಚೆಕ್ ಆಗಲ್ಲ, ಸ್ಮಗ್ಲಿಂಗ್ ಕೂಡ ಆರಾಮಾಗಿ ನಡೆಯುತ್ತೆ, ಯಾರು ಬೇಕಾದ್ರೂ ಬರಬಹುದು, ಯಾರು ಬೇಕಾದ್ರೂ ಹೋಗಬಹುದು, ಚೆಕ್ಕಿಂಗ್ ಆಗಲ್ಲ. ಹಾಗಾಗಿ ಸ್ಮಗ್ಲಿಂಗ್ ಕೂಡ ಅತಿ ಹೆಚ್ಚಾಗಿ ಅಲ್ಲಿ ನಡೆಯುತ್ತೆ ಅನ್ನುವಂಥ ಗಂಭೀರ ಆರೋಪ ಎದುರಿಸ್ತಾ ಇದ್ದಾರೆ. ಅಲ್ಲದೆ 2024ರಲ್ಲಿ ಬಾಂಬ್ ಬೆದರಿಕೆ ಕರೆ ಕೂಡ ಈ ವಿಮಾನ ನಿಲ್ದಾಣಕ್ಕೆ ಬರುತ್ತೆ, ಆಗ್ಲೂ ಕೂಡ ಅಲರ್ಟ್ ಆಗಲ್ಲ. ಅಲ್ಲದೆ ನಾಲ್ವರು ಐಸಿಸ್ ಉಗ್ರರನ್ನ 2024ರಲ್ಲಿ ಇದೇ ವಿಮಾನ ನಿಲ್ದಾಣದಲ್ಲಿ ಬಂಧನ ಕೂಡ ಮಾಡಲಾಗಿತ್ತು. ಇದು ಗಮನಿಸಬೇಕಾಗಿರುವಂತಹ ವಿಚಾರ. 2023 ಈ ಪ್ರವಾಹ ಬಂತಲ್ಲ, ಇದೇ ವಿಮಾನ ನಿಲ್ದಾಣದಲ್ಲಿ ಮೊಣಕಾಲುದ್ದ ನೀರು ನಿಂತ್ಕೊಂಡಿತ್ತು. ಆಗಲೇ ನೋಡಿ ದೊಡ್ಡ ಮಟ್ಟದ ಟೀಕೆ ಟಿಪ್ಪಣಿಗಳು ಕೂಡ ವ್ಯಕ್ತವಾಗಿತ್ತು. ಏನಪ್ಪಾ ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವ್ಯವಸ್ಥೆ ಇಲ್ಲೇ ಸೋರ್ತಾ ಇದೆಯಲ್ಲ, ಮಾಳಿಗೆ ಇಲ್ಲೇ ನೀರು ನಿಂತ್ಕೊಂಡಿದೆಯಲ್ಲ, ಇಲ್ಲೇ ಪ್ರವಾಹ ಸೃಷ್ಟಿಯಾಗಿದೆಯಲ್ಲ ಅನ್ನುವಂಥ ಟೀಕೆ ಟಿಪ್ಪಣಿಗಳನ್ನ ಎದುರಿಸಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು. ಇಷ್ಟೆಲ್ಲ ವಿರೋಧ ವ್ಯಕ್ತವಾಯಿತು. ಪ್ರಮುಖವಾಗಿ ಅಲ್ಲಿ ಯಾರೆಲ್ಲ ಕೆಲಸ ಮಾಡಿದಾರಲ್ಲ ಪೈಲಟ್ಗಳು, ಅವ್ರು ಹೇಳೋ ಪ್ರಕಾರ ಇಲ್ಲಿ ಅಹಮದಾಬಾದ್ನ ಈ ಏರ್ಪೋರ್ಟ್ ಇದೆಯಲ್ಲ, ಇದು ನಗರದ ಮಧ್ಯದಲ್ಲೇ ಇರೋದ್ರಿಂದ, ಅಲ್ಲಿ ಜನಸಂದಣಿ ಇರೋದ್ರಿಂದ ಹಕ್ಕಿಗಳ ಹಾರಾಟ ಜಾಸ್ತಿ ಆಗಿದೆ, ಹದ್ದಿನ ಕಾಟ ಕೂಡ ಇದೆ, ಹಲವಾರು ಬಾರಿ ಹಲವಾರು ರೀತಿಯ ಆತಂಕವನ್ನ ವಿಮಾನಗಳು ಕೂಡ ಎದುರಿಸಿದೆ ಅನ್ನುವಂತಹ ವಿಚಾರಗಳನ್ನ ಅವರು ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಎಕ್ಸಾಕ್ಟ್ಲಿ ಈ ರೀತಿಯ ವಿಮಾನ ನಿಲ್ದಾಣಗಳು ಯಾರು ಜನವಾಸ ಮಾಡಲ್ವಲ್ಲ, ಜನನಿಬಿಡ ಪ್ರದೇಶಗಳಿರುತ್ತಲ್ಲ, ಅಲ್ಲಿ ನಿರ್ಮಾಣ ಆಗ್ಬೇಕು. ಇಲ್ಲಿ ಜನ ಇದ್ದಲ್ಲಿ ಏನಾಗುತ್ತೆ ಅಂದ್ರೆ ಅತಿ ಹೆಚ್ಚಿನ ಹಕ್ಕಿಗಳ ಕಾಟ ಆಗುತ್ತೆ, ಮತ್ತೊಂದು ಕಡೆ ಹದ್ದುಗಳ ಹಾರಾಟ ಇರುತ್ತೆ. ಇದರಿಂದ ವಿಮಾನಕ್ಕೆ ಯಾವುದೇ ಕ್ಷಣಕ್ಕಾದ್ರೂ ಧಕ್ಕೆ ಆಗುವಂತಹ ಚಾನ್ಸಸ್ ಇರುತ್ತೆ. ಈಗ ಆಗಿರುವಂತಹ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಕೂಡ ಯಾವ್ದಾದ್ರೂ ಹಕ್ಕಿ ಬಂದು ಡಿಕ್ಕಿ ಹೊಡೆದಿರುವ ಪರಿಣಾಮ ಕೂಡ ಈ ರೀತಿ ದುರಂತ ಆಗಿರಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಹಾಗೆ ಆಗಿದೆಯಾ, ಇಂಜಿನ್ ಅಲ್ಲಿ ತಾಂತ್ರಿಕ ದೋಷನ ಅಥವಾ ಮತ್ತೊಂದು ಕಾರಣನ ಗೊತ್ತಿಲ್ಲ. ಆದ್ರೆ ಈ ಅಹಮದಾಬಾದ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ರೀತಿಯ ಟೀಕೆ ಟಿಪ್ಪಣಿಗಳಿದೆ, ಹಲವಾರು ರೀತಿಯ ಘಟನೆಗಳಿಗೆ ಈ ಏರ್ಪೋರ್ಟ್ ಸಾಕ್ಷಿಯಾಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಅಲರ್ಟ್ ಆಗ್ಲಿಲ್ಲ. ಅದಾದ ಬಳಿಕ ಅತಿದೊಡ್ಡ ದುರಂತಕ್ಕೂ ಕೂಡ ಈ ಏರ್ಪೋರ್ಟ್ ಸಾಕ್ಷಿಯಾಗಿದೆ ಅನ್ನೋದು ವಿಪರ್ಯಾಸದ ಸಂಗತಿ. ಒಟ್ನಲ್ಲಿ ಇಷ್ಟೆಲ್ಲ ವಿರೋಧ ಇದ್ರೂ ಕೂಡ ಯಾಕೆ ಇದನ್ನ ಬೇರೆಡೆ ಶಿಫ್ಟ್ ಮಾಡ್ಲಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಬಟ್ ಏನೇ ಹೇಳಿ, ಸದ್ಯ ಬ್ಲಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ ಆ ವಿಮಾನ ದುರಂತ ಆಯ್ತಲ್ಲ ಅದರಿಂದ. ಸೊ ಆ ಬ್ಲಾಕ್ ಬಾಕ್ಸ್ ನಿಂದಲೇ ಎಕ್ಸಾಕ್ಟ್ಲಿ ಏನ್ ಕಾರಣ ಆಯ್ತು ಅನ್ನೋದನ್ನ ಪತ್ತೆ ಮಾಡ್ತಾರೆ. ಸೊ ಅದು ಪತ್ತೆ ಆಗಬೇಕಾಗಿದೆ ಅಷ್ಟೇ. ಬಟ್ ಮೊದಲ ಹಂತವಾಗಿ ಪ್ರಾಥಮಿಕವಾಗಿ ನೋಡಿದ್ರೆ ನಾವು ಒಂದ್ ಕಡೆ ಇಂಜಿನಲ್ಲಿ ತಾಂತ್ರಿಕ ದೋಷ ಇರಬಹುದು, ಇಲ್ಲ ಹಕ್ಕಿ ಬಂದು ಡಿಕ್ಕಿ ಹೊಡೆದಿರುವಂತಹ ಪರಿಣಾಮ ಅವಘಡ ಆಗಿರಬಹುದು. ಆದ್ರೆ ಈ ರೀತಿ ಏರ್ಪೋರ್ಟ್ ಇರೋದೇ ವ್ಯವಸ್ಥೆಯಲ್ಲಿ ಸರಿಯಾಗಿಲ್ಲ ಅನ್ನುವಂತಹ ಮಾತುಗಳ ಮಧ್ಯೆ ದುರಂತ ಒಂದು ನಡೆದು ಹೋಯ್ತು. ಅದಕ್ಕೆ ಆ ಏರ್ಪೋರ್ಟ್ ಸಾಕ್ಷಿ ಆಯ್ತು, ಇಡೀ ದೇಶ ಸಾಕ್ಷಿ ಆಯ್ತು ಅನ್ನೋದು ವಿಪರ್ಯಾಸದ ಸಂಗತಿ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.